ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶದಂತೆ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಟಿ.ನರಸೀಪುರ ತಾಲೂಕು ಬಾಬು ಜಗಜೀವನ್ ರಾಮ್ ಜನಕಲ್ಯಾಣ ಸಂಘದ ಅಧ್ಯಕ್ಷ ಮಲೆಯೂರು ಡಿ.ಶಂಕರ್ ಅವರು ಹೇಳಿದರು. ಪ್ರತಿಭಟನೆ ಹಮ್ಮಿಕೊಳ್ಳುವ ಸಂಬಂಧ ಟಿ.ನರಸೀಪುರ ಪಟ್ಟಣದಲ್ಲಿ ಕರೆಯಲಾಗಿದ್ದ ಮಾದಿಗ ಸಂಘಟನೆಯ ಮುಖ್ಯಸ್ಥರ ಪೂರ್ವಭಾವಿ ಸಭೆಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ತಿಳಿದು ಇಡೀ ರಾಜ್ಯಾದ್ಯಂತ, ಉತ್ತರ ಕರ್ನಾಟಕ ಭಾಗ, ದಕ್ಷಿಣ ಕರ್ನಾಟಕ ಭಾಗ, ಇಡೀ ರಾಜ್ಯಾದ್ಯಂತ ಎಲ್ಲ ಮಾದಿಗ ಸಂಘಟನೆಗಳು, ಸಮುದಾಯಗಳು 30 ವರ್ಷಗಳಿಂದ ಇದನ್ನು ಹೋರಾಟ ಮಾಡ್ಕೊಂಡ್ಬಂದ ಫಲವಾಗಿ ಇದು ಸುಪ್ರೀಂ ಕೋರ್ಟ್ ಹೋಯಿತು. ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿ ಆಗಸ್ಟ್ 1ನೇ ತಾರೀಕು 7 ಜನರ ಒಂದು ನ್ಯಾಯಾಧೀಶರ ಪೀಠ, ಸುಪ್ರೀಂ ಕೋರ್ಟ್ನ 7 ಜನರ ಒಂದು ನ್ಯಾಯಾಧೀಶ ಪೀಠ ಇದು 30 ವರ್ಷದಿಂದ ಇರ್ತಕ್ಕಂಥ ಈ ಒಂದು ಒಳ ಮೀಸಲಾತಿ ವಿಚಾರವಾಗಿ ಅದರಲ್ಲಿ ABCD ವರ್ಗೀಕರಣ ಮಾಡಿ ಪರಿಶಿಷ್ಟ ಜಾತಿಯಲ್ಲಿ ಮಾದಿಗ, ಮಾದಿಗ ಸಂಬಂಧಿತ ಜಾತಿಗೆ 6%, ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳಿಗೆ 5.5%, ಬೋವಿ, ಲಂಬಾಣಿ, ಕೊರಚ, ಕೊರಮ ಅದಕ್ಕೆ ಸಂಬಂಧಂತೆ 3.5% ಮತ್ತು ಇನ್ನಿತರ ಜಾತಿ 1.5% ಅಂತೇಳಿ ಅದು ABCD ವರ್ಗೀಕರಣ ಮಾಡಿ ನಮ್ಮ ಮಾದಿಗ ಸಮಾಜಕ್ಕೆ 6% ಮೀಸಲಾತಿ ಕೊಡ್ಬೋದು, ಇದರಲ್ಲಿ ಏನಿದಿಲ್ಲ. ಇದರ ಆದೇಶ ಸುಪ್ರೀಂ ಕೋರ್ಟಲ್ಲಿ ನೀಡ್ತು. ಇದನ್ನು ಅನುಷ್ಠಾನ ಮಾಡೋದು ಆಯಾ ರಾಜ್ಯ ಸರ್ಕಾರಗಳು ಅದನ್ನು ಅನುಷ್ಠಾನ ಮಾಡ್ಬೋದು ಅಂತೇಳಿ ಸ್ಪಷ್ಟವಾಗಿ ಹೇಳಿದೆ. ಸ್ಪಷ್ಟವಾಗಿ ಹೇಳಿ ಆಗಸ್ಟ್ 1ನೇ ತಾರೀಕು ನಮ್ಗೆ ಆದೇಶ ಹೊರಬೀಳ್ತು. ಹೊರಬಿದ್ದ ಕೆಲವೇ ಗಂಟೆಗಳಲ್ಲಿ ನಮ್ಮ ನೆರೆಯ ತೆಲಂಗಾಣ ಸರ್ಕಾರದ ರೇವಂತ್ ರೆಡ್ಡಿಯವರು ಅವರ ಸಚಿವ ಸಂಪುಟವನ್ನು ಕರೆದು ಅವರು ಇದನ್ನು ಒಳ ಮೀಸಲಾತಿನ ನಾವು ಮೊದಲನೇದಾಗಿ ಜಾರಿ ಮಾಡ್ತೀವಿ ಅಂತೇಳಿ ಅದನ್ನು ಜಾರಿ ಮಾಡಿದ್ರು, ಆದೇಶ ಮಾಡಿದ್ರು. ನಾವು ಅನ್ಕೊಂಡಿದ್ದದ್ದು ಮಾನ್ಯ ಮುಖ್ಯಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಗೆ ಇದನ್ನು ಜಾರಿ ಮಾಡ್ತಾರೆ ಅಂತೇಳಿ ಭಾರಿ ಭರವಸೆ ಇಟ್ಕೊಂಡಿದ್ದು. ಅವರು ಏನು ಕಾರಣಕ್ಕೆ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ನಾವು ಸತತವಾಗಿ ಸಮಾಜ ಅವ್ರನ್ನ ಬೆಂಬಲಿಸ್ಕೊ ಬರ್ತಾ ಇದ್ದೀವಿ. ಅವ್ರಿಗೇನಾದರೂ ಒತ್ತಡ ಇದೆಯೇನೋ ಗೊತ್ತಿಲ್ಲ. ಇವತ್ತು ನಮಗೆ 1.5 ತಿಂಗಳಾಗ್ತಾ ಇದೆ, ಇದುವರೆಗೂ ಯಾವುದೇ ಮುನ್ಸೂಚನೆ ಇಲ್ಲ. ಈ ನಡುವೆ ಕೆನಪದರ ಅಂತ ಹೇಳಿದ್ರು, ಅದಕ್ಕೂ ಸ್ಪಷ್ಟೀಕರಣ ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟಿದೆ. ಕೆನಪದರ ಏನಿಲ್ಲ, ನೀವು ಮಾಡ್ಬೋದು ಅಂತೇಳಿ ಆದೇಶ ಕೊಟ್ಟಿದೆ. ಸೊ ಹಂಗಾಗಿ 1.5 45 ದಿನಗಳಾದರೂ ನಮಗೆ ಯಾವುದೇ ಮುನ್ಸೂಚನೆ, ನಮಗೆ ಈ ಸರ್ಕಾರದಲ್ಲಿ ನಮ್ಮ ಬೇಡಿಕೆಯನ್ನು ಬೇಡಿಕೆಯನ್ನು ಈಡೇರಿಸ್ತಾರೆ ಅನ್ನೋ ಭರವಸೆ ಇಲ್ಲ. ಸೊ ಹಂಗಾಗಿ ನಮ್ಗೆ ಮತ್ತೆ ಹೋರಾಟನೇ ಅನಿವಾರ್ಯ ಅಂತ ತಿಳಿದು, ಹೋರಾಟನೇ ಅನಿವಾರ್ಯ, ವಿಧಿ ಇಲ್ಲ, ಹೋರಾಟನೇ ಅನಿವಾರ್ಯ ಅಂತ ತಿಳಿದು ನಾವು ಈ ದಿನ ನಮ್ಮ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ತಾಲೂಕು ಡಾಕ್ಟರ್ ಬಾಬು ಜಗಜೀವನರಾಮ್ ಜನಕಲ್ಯಾಣ ಸಂಘ, ದಲಿತ ಸಂಘರ್ಷ ಸಮಿತಿ ಮತ್ತು ಚುನಾಯಿತ ಪ್ರತಿನಿಧಿಗಳು, ಹಾಲಿ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಒಗ್ಗೂಡಿ ಈ ದಿನ ಒಂದು ಸಭೆಯನ್ನು ಮಾಡಿ ಒಂದು ನಿರ್ಣಯ ತಗೊಬೇಕು. ಈ ತಾಲೂಕಲ್ಲಿ ನಾವು 20,000 ಒಂದು ಇದರಲ್ಲಿ 20-25 ಸಾವಿರ ನಾವು ಮಾದಿಗ ಸಮಾಜ ಇದೆ. ಸೊ ಹಂಗಾಗಿ ನಮಗೆ ಯಾವುದೇ ಲಕ್ಷಣಗಳು ಕಾಣದೇ ಇದ್ರಿಂದ ಈ ದಿನ ನಾವು 10ನೇ ತಾರೀಕು ಒಂದು ಸಭೆ ಸೇರಿ ಒಂದು ಡೇಟನ್ನು ನಿಗದಿ ಮಾಡಿ ಇಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡೋಣ, ಒತ್ತಾಯ ಮಾಡೋಣ, ಸರ್ಕಾರನ ಒತ್ತಾಯ ಮಾಡೋಣ ಅಂತೇಳಿ ಇವತ್ತು ಒಂದು ಪೂರ್ವಭಾವಿ ಸಭೆ ಮಾಡಿ ಇವತ್ತು ಒಂದು ನಿರ್ಣಯ ಕೈಗೊಂಡಿದ್ದೀವಿ. ತಾರೀಕು 23/9 ಸೋಮವಾರದ ದಿನ ನಾವು ಟಿ ನರಸೀಪುರ ಬ್ರಿಡ್ಜಿಂದ ಒಂದು ಬೃಹತ್ ಪ್ರತಿಭಟನೆ ತಮಟೆ ಚಳವಳಿ ಮಾಡ್ಕೊಂಡು ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗಾಗಿ ಸಮಾಜದ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ನಮ್ಮ ಒಂದು ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸ್ಬೇಕು ಅಂತೇಳಿ ನನ್ನ ಮಾದಿಗ ಸಂಘಟನೆಗಳು ಮತ್ತು ನನ್ನ ಸಮಾಜದ ಬಂಧುಗಳಲ್ಲಿ ನಾನು ಈ ಪತ್ರಿಕಾ ಮುಖಾಂತರ, ಮಾಧ್ಯಮದ ಮುಖಾಂತರ ಮತ್ತು TV ಮುಖಾಂತರ ನಾನು ಮನವಿನ ಮಾಡ್ಕೊತೇನೆ. ತಿಳಿದು ಇಡೀ ರಾಜ್ಯಾದ್ಯಂತ, ಉತ್ತರ ಕರ್ನಾಟಕ ಭಾಗ, ದಕ್ಷಿಣ ಕರ್ನಾಟಕ ಭಾಗ, ಇಡೀ ರಾಜ್ಯಾದ್ಯಂತ ಎಲ್ಲ ಮಾದಿಗ ಸಂಘಟನೆಗಳು, ಸಮುದಾಯಗಳು 30 ವರ್ಷಗಳಿಂದ ಇದನ್ನು ಹೋರಾಟ ಮಾಡ್ಕೊಬಂದ ಫಲವಾಗಿ ಇದು ಸುಪ್ರೀಂ ಕೋರ್ಟ್ಗೆ ಹೋಯಿತು. ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಆಗಸ್ಟ್ 1ನೇ ತಾರೀಕು 7 ಜನರ ಒಂದು ನ್ಯಾಯಾಧೀಶರ ಪೀಠ, ಸುಪ್ರೀಂ ಕೋರ್ಟ್ನ 7 ಜನರ ಒಂದು ನ್ಯಾಯಾಧೀಶ ಪೀಠ ಇದು 30 ವರ್ಷದಿಂದ ಇರ್ತಕ್ಕಂಥ ಈ ಒಂದು ಒಳ ಮೀಸಲಾತಿ ವಿಚಾರವಾಗಿ ಅದರಲ್ಲಿ ABCD ವರ್ಗೀಕರಣ ಮಾಡಿ ಪರಿಶಿಷ್ಟ ಜಾತಿಯಲ್ಲಿ ಮಾದಿಗ, ಮಾದಿಗ ಸಂಬಂಧಿತ ಜಾತಿಗೆ 6%, ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳಿಗೆ 5.5%, ಬೋವಿ, ಲಂಬಾಣಿ, ಕೊರಚ, ಕೊರಮ ಅದಕ್ಕೆ ಸಂಬಂಧಂತೆ 3.5% ಮತ್ತು ಇನ್ನಿತರ ಜಾತಿಗೆ 1.5% ಅಂತೇಳಿ ಅದು ABCD ವರ್ಗೀಕರಣ ಮಾಡಿ ನಮ್ಮ ಮಾದಿಗ ಸಮಾಜಕ್ಕೆ 6% ಮೀಸಲಾತಿ ಕೊಡ್ಬೋದು, ಇದರಲ್ಲಿ ಏನಿದಿಲ್ಲ. ಇದರ ಆದೇಶ ಸುಪ್ರೀಂ ಕೋರ್ಟಲ್ಲಿ ನೀಡ್ತು. ಇದನ್ನು ಅನುಷ್ಠಾನ ಮಾಡೋದು ಆಯಾ ರಾಜ್ಯ ಸರ್ಕಾರಗಳು ಅದನ್ನು ಅನುಷ್ಠಾನ ಮಾಡ್ಬೋದು ಅಂತೇಳಿ ಸ್ಪಷ್ಟವಾಗಿ ಹೇಳಿದೆ. ಸ್ಪಷ್ಟವಾಗಿ ಹೇಳಿ ಆಗಸ್ಟ್ 1ನೇ ತಾರೀಕು ನಮ್ಗೆ ಆದೇಶ ಹೊರಬೀಳ್ತು. ಹೊರಬಿದ್ದ ಕೆಲವೇ ಗಂಟೆಗಳಲ್ಲಿ ನಮ್ಮ ನೆರೆಯ ತೆಲಂಗಾಣ ಸರ್ಕಾರದ ರೇವಂತ್ ರೆಡ್ಡಿಯವರು ಅವರ ಸಚಿವ ಸಂಪುಟವನ್ನು ಕರೆದು ಅವರು ಇದನ್ನು ಒಳ ಮೀಸಲಾತಿನ ನಾವು ಮೊದಲನೇದಾಗಿ ಜಾರಿ ಮಾಡ್ತೀವಿ ಅಂತೇಳಿ ಅದನ್ನು ಜಾರಿ ಮಾಡೋದು.
ಆದೇಶ ಮಾಡಿದ್ರು. ನಾವು ಅನ್ಕೊಂಡಿದ್ದದ್ದು ಮಾನ್ಯ ಮುಖ್ಯಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಗೆ ಇದನ್ನು ಜಾರಿ ಮಾಡ್ತಾರೆ ಅಂತೇಳಿ ಭಾರಿ ಭರವಸೆ ಇಟ್ಕೊಂಡಿದ್ದು. ಅವರು ಏನು ಕಾರಣಕ್ಕೆ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ನಾವು ಸತತವಾಗಿ ಸಮಾಜ ಅವ್ರನ್ನ ಬೆಂಬಲಿಸ್ಕೊ ಬರ್ತಾ ಇದ್ದೀವಿ. ಅವ್ರಿಗೇನಾದರೂ ಒತ್ತಡ ಇದೆಯೇನೋ ಗೊತ್ತಿಲ್ಲ. ಇವತ್ತು ನಮಗೆ 1.5 ತಿಂಗಳಾಗ್ತಾ ಇದೆ, ಇದುವರೆಗೂ ಯಾವುದೇ ಮುನ್ಸೂಚನೆ ಇಲ್ಲ. ಈ ನಡುವೆ ಕೆನಪದರ ಅಂತ ಹೇಳಿದ್ರು, ಅದಕ್ಕೂ ಸ್ಪಷ್ಟೀಕರಣ ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟಿದೆ, ಕೆನಪದರ ಏನಿಲ್ಲ, ನೀವು ಮಾಡ್ಬೋದು ಅಂತೇಳಿ ಆದೇಶ ಕೊಟ್ಟಿದೆ. ಸೊ ಹಂಗಾಗಿ 1.5 45 ದಿನಗಳಾದರೂ ನಮಗೆ ಯಾವುದೇ ಮುನ್ಸೂಚನೆ, ನಮಗೆ ಈ ಸರ್ಕಾರದಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾರೆ ಅನ್ನೋ ಭರವಸೆ ಇಲ್ಲ. ಸೊ ಹಂಗಾಗಿ ನಮ್ಗೆ ಮತ್ತೆ ಹೋರಾಟನೇ ಅನಿವಾರ್ಯ ಅಂತ ತಿಳಿದು, ಹೋರಾಟನೇ ಅನಿವಾರ್ಯ, ವಿಧಿ ಇಲ್ಲ, ಹೋರಾಟನೇ ಅನಿವಾರ್ಯ ಅಂತ ತಿಳಿದು ನಾವು ಈ ದಿನ ನಮ್ಮ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ತಾಲೂಕು ಡಾಕ್ಟರ್ ಬಾಬು ಜಗಜೀವನರಾಮ್ ಜನಕಲ್ಯಾಣ ಸಂಘ, ದಲಿತ ಸಂಘರ್ಷ ಸಮಿತಿ ಮತ್ತು ಚುನಾಯಿತ ಪ್ರತಿನಿಧಿಗಳು, ಹಾಲಿ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಒಗ್ಗೂಡಿ ಈ ದಿನ ಒಂದು ಸಭೆಯನ್ನು ಮಾಡಿ ಒಂದು ನಿರ್ಣಯ ತಗೊಬೇಕು. ಈ ತಾಲೂಕಲ್ಲಿ ನಾವು 20,000, ಒಂದು ಇದರಲ್ಲಿ 20-25 ಸಾವಿರ ನಾವು ಮಾದಿಗ ಸಮಾಜ ಇದೆ. ಸೊ ಹಂಗಾಗಿ ನಮಗೆ ಯಾವುದೇ ಲಕ್ಷಣಗಳು ಕಾಣದೇ ಇದ್ರಿಂದ ಈ ದಿನ ನಾವು 10ನೇ ತಾರೀಕು ಒಂದು ಸಭೆ ಸೇರಿ ಒಂದು ಡೇಟನ್ನು ನಿಗದಿ ಮಾಡಿ ಇಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡೋಣ, ಒತ್ತಾಯ ಮಾಡೋಣ, ಸರ್ಕಾರನ ಒತ್ತಾಯ ಮಾಡೋಣ ಅಂತೇಳಿ ಇವತ್ತು ಒಂದು ಪೂರ್ವ.